ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕೆಲವೊಂದು ವಿಚಾರಗಳ ಕುರಿತು ನಾನು ಮಾತನಾಡಲ್ಲ, ಯಾಕೆಂದರೆ ಕೊಚ್ಚೆಯ ಮೇಲೆ ಕಲ್ಲು ಎಸೆಯೋದಿದೆಯಲ್ಲ, ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಕೊಚ್ಚೆ ನಮ್ಮ ಮೈಗೆ ಬೀಳುತ್ತೆ, ಅದು ಉದ್ದೇಶ. ಇನ್ನೊಂದು, ಕೆಲವರು ನಮ್ಮ ಚರ್ಚೆಗೆ ಕೂಡ ಯೋಗ್ಯರಾಗಿರಲ್ಲ. ಅಯೋಗ್ಯರ ಬಗ್ಗೆ, ಮೂರ್ಖರ ಬಗ್ಗೆ ಮಾತನಾಡುವುದು ಸಲ್ಲ ಅಂತ ನಂಬಿದವನು ನಾನು. ಆದರೆ ಕೆಲವೊಮ್ಮೆ ಅನಿವಾರ್ಯವಾಗಿ ಮಾತನಾಡಬೇಕಾಗತ್ತೆ. ಈ ಒಂದು ಹೆಣ್ಣು ಮಗಳೇನಿದ್ದಾಳೆ, ಅವಳ ಬಗ್ಗೆ ಮಾತನಾಡಬೇಕು ಅಂತ ನನಗೆಂದೂ ಅನಿಸಿಲ್ಲ. ನಿನ್ನೆ ಕೆಲವು ಸ್ನೇಹಿತರು ಸಂದೇಶ ಕಳಿಸಿದ್ರು, ಸರ್ ನೀವು ಮತ್ತೆ ಚರ್ಚೆಯನ್ನು ಪ್ರಾರಂಭ ಮಾಡಿದಿರಿ, ನಮಗೆ ಸಂತೋಷ, ಆದರೆ ಕಂಗನಾ ಅವ್ರ ಬಗ್ಗೆ ನೀವೇನಂತೀರಿ ಅಂತ. ಕಂಗನಾ ರಣಾವತ್ ಅವಳೊಬ್ಬ ನಟಿ, ಕಲಾವಿದೆ ಅಲ್ಲ. ಕಲಾವಿದೆಗೂ ನಟಿಗೂ ವ್ಯತ್ಯಾಸ ಇದೆ. ಈಕೆ ನಟಿ, ನಟನೆಯೇ ಅವಳ ಬದುಕು, ಜೀವನ, ವೃತ್ತಿ. ಮತ್ತು ಅಪ್ಪರ್ ಚೇಂಬರ್ ಏನಿದೆ ಅದಿನ್ನೂ ಬಲಿತಿಲ್ಲ ಅಂತ. ಅಂದರೆ ಅಂಗ ಪ್ರದರ್ಶನವನ್ನೇ ನಟನೆ ಅಂತ ಅಂದುಕೊಂಡಂಥ ಹೆಣ್ಣು ಮಗಳು ಅವಳು. ನಟಿಸುವವರು ಹಾಗೆ, ಅವರಿಗೆ ಬದುಕಿಗೂ ನಟನೆಗೂ ಯಾವ ವ್ಯತ್ಯಾಸನೂ ಇರಲ್ಲ. ಪೂಸಿ ಹೊಡೆಯುವುದು, ದ್ವೇಷವನ್ನು ಬಿತ್ತುವುದು ಅವರ ಕೆಲಸ. ಅಂಥವರಲ್ಲಿ ಈ ನಟಿಮಣಿ ಒಬ್ಬಳು. ಇವತ್ತು ಒಂದು ಪತ್ರಿಕೆಗಳಲ್ಲಿ ಒಂದು ತುಷಾರ್ ಗಾಂಧಿಯವರ ಒಂದು ಹೇಳಿಕೆ ಬಂದಿದೆ. ಈ ನಟಿಮಣಿ ಏನು ಹೇಳಿದ್ರು, ಏನು ಮಾಡಿದ್ರು ಅನ್ನೋದು ತಮಗೆಲ್ಲ ಗೊತ್ತಿದೆ, ನಮಗೂ ಗೊತ್ತಿತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು 2014ರ ನಂತರ, ಅದಕ್ಕೂ ಮೊದಲು 1947 ಭಿಕ್ಷೆಯಾಗಿತ್ತು ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಇವರನ್ನು ದ್ವೇಷ ಏನಿದೆ, ದ್ವೇಷವನ್ನು ಬಿತ್ತುವ ಈಕೆ ಏನಿದ್ದಾರೆ, ಇವರು ದ್ವೇಷದ ಪ್ರತಿನಿಧಿ ಅನ್ನುವ ಮಾತನ್ನು ಭಾಳ ಗೌರವಾನ್ವಿತವಾಗಿ ತುಷಾರ್ ಗಾಂಧಿ ಕರೆದಿದ್ದಾರೆ. ಆದರೆ ಇಷ್ಟು ಗೌರವಕ್ಕೂ ಕೂಡ ಈ ಹೆಣ್ಣು ಮಗಳು ಅರ್ಹರಲ್ಲ. ಭಾರತದ ಸ್ವಾತಂತ್ರ್ಯದ ಇತಿಹಾಸದ ಗಂಧ ಗಾಳಿ ಇಲ್ಲದ ಮೂರ್ಖ ಹೆಣ್ಣು ಮಗಳು ಇವಳು. ಇಂಥವ್ರದ್ದೇ ರಾಜ್ಯ ಭಾರ ಇವತ್ತು ನಡೀತಾ ಇದೆ. ಸುಳ್ಳುಗಳ ಮಾರಾಟ ಮಾಡಿ ಅಧಿಕಾರಕ್ಕೆ ಬಂದವರ ಪ್ರತಿನಿಧಿಯಾಗಿದ್ದಾಳೆ ಈಕೆ. ಸ್ವಾತಂತ್ರ್ಯದ ಪರಿಕಲ್ಪನೆ ಇಲ್ಲದ ಮೂರ್ಖ ಹೆಣ್ಣು ಮಗಳು ಇವಳು.
ಇವಳ ಈ ಹೇಳಿಕೆ ಇದು ದೇಶದ ನಿಜವಾದ ಅರ್ಥದ ದೇಶದ್ರೋಹದ ಹೇಳಿಕೆ ಅಂತ ನಾನು ನಂಬಿದ್ದೇನೆ. ಇದಕ್ಕಿಂತ ದೊಡ್ಡ ದೇಶದ್ರೋಹ ಯಾವುದೂ ಇಲ್ಲ. ಭಾರತದ ಸ್ವಾತಂತ್ರ್ಯ ಹೋರಾಟದ ಸುದೀರ್ಘ ಇತಿಹಾಸ ಇದೆಯಲ್ಲ, ಆ ಇತಿಹಾಸದ ಅರಿವಿಲ್ಲದ, ಜ್ಞಾನವಿಲ್ಲದ, ಅಂಗಪ್ರದರ್ಶನವನ್ನೇ ನಟನೆ ಎಂದುಕೊಂಡ ಪೂಸಿ ಹೊಡೆಯುವ, ಬೂಟು ನೆಕ್ಕುವ ಹೆಣ್ಣುಮಗಳು ಇವಳು. ಇವಳ ಈ ಹೇಳಿಕೆಯನ್ನು ಯಾಕೆ ನಿರ್ಲಕ್ಷಿಸ್ತಿಲ್ಲ ಅಂತಂದರೆ, ಇಂಥ ಸುಳ್ಳುಗಳನ್ನು ಹೇಳ್ತಾ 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 ಸುಳ್ಳನ್ನೇ ಸತ್ಯವನ್ನಾಗಿ ಮಾಡುವುದಕ್ಕೆ ಹೊರಟವರು ಇವರು. ಇತಿಹಾಸವನ್ನು ತಿರುಚುವ ಪ್ರಭುತ್ವದ ಯತ್ನ ಇದೆಯಲ್ಲ, ಆ ಯತ್ನಕ್ಕೆ ಬೆಂಬಲವಾಗಿ ನಿಂತಂಥ ಹೆಣ್ಣು ಮಗಳು ಇವಳು. ಇದಕ್ಕೆ ಪ್ರತಿಯಾಗಿ ಈಕೆ ವಿಶೇಷ ರಕ್ಷಣಾ ವ್ಯವಸ್ಥೆಯನ್ನು ಪಡೆದಿದ್ದಾಳೆ. ಈಗ ಪದ್ಮಶ್ರೀ ಪ್ರಶಸ್ತಿ ಬೇರೆ ಅವಳದ್ದ ಕೊಡಲಾಗಿದೆ. ಇನ್ನು ಯಾವ್ಯಾವ ಪ್ರಶಸ್ತಿ ಕೊಡ್ತಾರೆ ಇವರು ಗೊತ್ತಿಲ್ಲ. ಯಾಕೆಂದರೆ ಈಗ ಪ್ರಭುತ್ವದ ಬೂಟು ನೆಕ್ಕುವ ಕೆಲಸವನ್ನು ಈ ಹೆಣ್ಣು ಮಗಳು ಮಾಡಿದ್ದಾಳೆ. ಸ್ವಾತಂತ್ರ್ಯ ಚಳವಳಿಯ ಅರಿವು ಏನಿದೆ ರೀ ಇವರಿಗೆ? ಸ್ವಾತಂತ್ರ್ಯ ಚಳವಳಿಗಾಗಿ ಯಾರ್ಯಾರು ಬಲಿದಾನ ಮಾಡಿದ್ದಾರೆ ಅನ್ನುವ ತಿಳುವಳಿಕೆ ಇವಳಿಗೆ ಇದೆಯೇನ್ರಿ? ನಾವೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಿಂದ ಬಂದವರು. ನಾನು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಿಂದ ಬಂದವನು, ನನಗೆ ಹೆಮ್ಮೆ ಇದೆ. ಸ್ವಾತಂತ್ರ್ಯಕ್ಕಾಗಿ ನಮ್ಮ ಮನೆ ಆಸ್ತಿ ಎಲ್ಲವನ್ನ ಕಳೆದುಕೊಂಡು ಬೀದಿಗೆ ಬಂದ ಕುಟುಂಬದವರು ನಾನು. ನಮ್ಮ ಅಡಿಕೆ ತೋಟ ಪ್ರತಿಯೊಂದು ಆಸ್ತಿ ಕಳೆದು ಹೋಗಿ ನಮ್ಮ ಮನೆಗೆ ಬೆಂಕಿ ಬಿದ್ದು ನನ್ನ ಅಜ್ಜ ನಮ್ಮನ್ನು ಬೀದಿಯಲ್ಲಿ ಬೆಳೆಸಿದ್ದಾರೆ. ಒಂದೊಂದು ಕೆಜಿ ಅಕ್ಕಿಯನ್ನು ತಂದು ಬೆಳೆಸಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಜೈಲು ವಾಸ ಕಂಡವರ ಕುಟುಂಬದಿಂದ ಬಂದವನು ನಾನು. ಯರವಾಡ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸಿದ ಕುಟುಂಬದಿಂದ ಬಂದವನು ನಾನು. ನನ್ನ ಅಜ್ಜ, ನನ್ನ ಅಜ್ಜನ ತಮ್ಮ, ಸಣ್ಣಜ್ಜ ಎಲ್ಲರೂ ಜೈಲಿಗೆ ಹೋಗಿ ಬಂದಿದ್ದಾರೆ. ಅಂತಹ ಕುಟುಂಬದಿಂದ ಬಂದವನಿಗೆ ನನಗೆ ರಕ್ತ ಕುದೀತಾ ಇದೆ ಇವತ್ತಿನ ದಿನ. ಹಾಗಿದ್ದರೆ ನನ್ನ ಅಜ್ಜನಂಥ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರ ತ್ಯಾಗ ಅರಿವಿದೆಯಾ ಇವಳಿಗೆ, ಈ ಹೆಣ್ಣು ಮಗಳಿಗೆ? ಗಾಂಧಿ, ನೆಹರು, ಪಟೇಲ್, ಅಬುಲ್ ಕಲಾಂ ಆಜಾದ್ ಎಂತೆಂಥ ಹೋರಾಟಗಾರರನ್ನು ಈ ದೇಶ ಕಂಡಿದೆ ಅನ್ನೋದು ಗೊತ್ತಿದೆಯಾ ಇವಳಿಗೆ? ಮೂರ್ಖ ಹೆಣ್ಣು ಮಗಳು, ಅಯೋಗ್ಯ ಹೆಣ್ಣು ಮಗಳು, ದೇಶದ್ರೋಹಿ ಹೆಣ್ಣು ಮಗಳು. ನನಗೆ ಈ ಹೆಣ್ಣು ಮಗಳ ಹೇಳಿಕೆಗೆ ಸರಿಯಾದ ಪ್ರತಿಭಟನೆಗಳು ಬರ್ತಾ ಇಲ್ವಲ್ಲ ಅನ್ನುವ ಒಂದು ಆಘಾತ ನನಗೆ ಉಂಟಾಗಿದೆ. ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು ಕಾಂಗ್ರೆಸ್. ಕಾಂಗ್ರೆಸ್ ಅದನ್ನು ಮಾಡ್ತಾ ಇಲ್ಲ.
ನಾನು ಅಂದುಕೊಂಡಾಗ ಇರ್ಬೋದು, ಇವರಿಗೆ ಲಕ್ಷ್ಯ ಕೊಡಬೇಕು, ಆದರೆ ಬಿಡುಕೂಡುದು. ಈ ಹೆಣ್ಣು ಮಗಳ ವಿರುದ್ಧ ಪ್ರತಿಭಟನೆ ಆಗಬೇಕು, ಈಕೆಯ ವಿರುದ್ಧ ದೇಶದ್ರೋಹದ ಕೇಸ್ ದಾಖಲಾಗಬೇಕು. ಇಡೀ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅವಮಾನ ಮಾಡಿದ್ದಿದೆಯಲ್ಲ, ಇನ್ನು ಯಾವುದೇ ದೇಶದಲ್ಲಿ ಆಗಿದ್ದರೆ ಇಂಥವರು ಜೈಲಿನಲ್ಲಿ ಇರ್ತಿದ್ರು. ಆದರೆ ಇವಳಿಗೆ ಪ್ರಭುತ್ವದ ಆಶೀರ್ವಾದ ಇದೆ, ಇವಳಿಗೆ BJPಯ ಆಶೀರ್ವಾದ ಇದೆ, ಇವಳಿಗೆ ಮೋದಿಯ ಆಶೀರ್ವಾದ ಇದೆ, ಇವಳಿಗೆ ಅಮಿತ್ ಶಾ ಆಶೀರ್ವಾದ ಇದೆ, ಇವಳಿಗೆ ಬಸವರಾಜ ಬೊಮ್ಮಾಯಿ ಅಂತವರ ಆಶೀರ್ವಾದ ಇದೆ. ಇಂತಹ ಜನರ ಆಶೀರ್ವಾದದಿಂದ ಇವಳು ಮೆರಿತಾ ಇದ್ದಾಳೆ. ಆದರೆ ಕೇವಲ ಹೇಳಿಕೆಗಳ ಮೂಲಕ ಸತ್ಯವನ್ನು ತಿರುಚೋದಕ್ಕಾಗಲ್ಲ. ಭಿಕ್ಷೆಗೆ ಬಂದದ್ದಂತೆ, ಭಿಕ್ಷೆ ಕೊಟ್ಟಿದ್ದಂತೆ ಬ್ರಿಟಿಷರು. ಸ್ವಾತಂತ್ರ್ಯ ಹೋರಾಟ ಈ ದೇಶದಲ್ಲಿ ಹೇಗೆ ನಡೀತು ಅರಿವಿಲ್ಲದ ಹೆಣ್ಣು ಮಗಳು. ಇಡೀ ಶಾಂತಿ, ಸಹನೆ, ಪ್ರತಿಭಟನೆ, ಅವಿಶ್ವಾಸ ಚಳವಳಿ, ಹಲವು ರೀತಿಯ ಕರನಿರಾಕರಣ ಚಳವಳಿ, ಹಲವು ರೀತಿಯ ಚಳವಳಿಯನ್ನು ಮಾಡ್ತಾ ಮಾಡ್ತಾ ಬ್ರಿಟಿಷ್ ಸಾಮ್ರಾಜ್ಯವನ್ನು ಮಣಿಸಿದವರು ಭಾರತೀಯರು. ಈ ನಮ್ಮ ಹಿರಿಯರಿಗೆ ಗೌರವ ಕೊಡದ ಇಂತಹ ಜನ ಇದ್ದಾರಲ್ಲ ಇವರು ಹಿರಿಯರಲ್ಲ, ಕಿರಿಯರಲ್ಲ, ಅಯೋಗ್ಯರು ಇವರು. ಇವರ ಬಗ್ಗೆ ಇವರು ಡ್ರಗ್ ಸೇವಿಸಿ ಹೇಳಿಕೆ ನೀಡಿರಬೇಕು ಅಂತೇಳಿ ಮಹಾರಾಷ್ಟ್ರದ ಮಂತ್ರಿ ಒಬ್ಬರು ಹೇಳಿದ್ದಾರೆ, ಸಚಿವ ನವಾಬ್ ಮಲ್ಲಿಕ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅದೇ ರೀತಿ ತುಷಾರ್ ಗಾಂಧಿ ಕುಟುಂಬದಿಂದ ಅವರಿಗೆ ಎಷ್ಟು ನೋವಾಗಬೇಡ. ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಿಂದ ಬಂದಂಥ ಎಲ್ಲರಿಗೂ ನೋವಾಗುತ್ತೆ, ನನ್ನಂಥವರಿಗೆ ನೋವಾಗುತ್ತೆ, ದುಃಖ ಆಗುತ್ತೆ, ಬೇಸರ ಆಗುತ್ತೆ, ಸಿಟ್ಟು ಬರುತ್ತೆ. ಯಾಕೆಂದರೆ ನಮ್ಮಂಥವರ ಕುಟುಂಬಗಳು ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮಾಡಿವೆ. ಅಂಗಿ ಬಿಚ್ಚಿ, ಬಟ್ಟೆ ಬಿಚ್ಚಿ, ಮೊನ್ನೆ ಯಾವುದೋ ನೋಡ್ತಾ ಇದ್ದೆ, ಅಂಗ ಪ್ರದರ್ಶನದ ಅವಳ ಫೋಟೋಗಳು ಬರ್ತಾ ಇದ್ದು. ಇಂಥ ಹೆಣ್ಣು ಮಗಳು ಸ್ವಾತಂತ್ರ್ಯ ಪಾಠವನ್ನು ಮಾಡಬೇಕಾಗಿಲ್ಲ. ಈ ದೇಶದಲ್ಲಿ ಚಳವಳಿ ನಡೀಬೇಕು, ಅದು ಈಕೆಯನ್ನು ಒಳಗೆ ಹಾಕಿಸೋದಕ್ಕೆ ಕಂಗನ ಒಳಗಡೆ ಹೋಗಬೇಕು. ಇವಳು ಸ್ವಾತಂತ್ರ್ಯದ ಪಾಠ, ಇತಿಹಾಸದ ಪಾಠವನ್ನು ಮಾಡಬೇಕಾಗಿಲ್ಲ. ಚೀಲಾಗಿರಿ ಬೂಟು ನೆಕ್ಕುವ ಹೆಣ್ಣು ಮಗಳು ಇವಳು. ಸಿಟ್ಟು ಕೋಪದಿಂದ ಮಾತನಾಡಿದ್ದೇನೆ. ಕೆಸರ ಮೇಲೆ ಕಲ್ಲು ಹಾಕಬಾರ್ದು ಅಂದ್ಕೊಂಡಿದ್ದೆ, ಆದರೆ ಈ ಕೆಸರು ಹೀಗೆ ಬಿಟ್ಟರೆ ಇಡೀ ನಾಡಿಗೆ, ದೇಶಕ್ಕೆ ಕೆಸರು ಪಸರಿಸ್ತಾ ಹೋಗುತ್ತೆ. ನಾವು ಕೆಸರಿನಲ್ಲೇ ಇರಬೇಕಾಗತ್ತೆ. ಇಂಥವರಿಗೆ ಬುದ್ಧಿ ಕಲಿಸಲೇಬೇಕು, ಇಂಥವ್ರು ಟೀಕಿಸಲೇಬೇಕು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.